ಅರಬರ ನಾಡಿನಲ್ಲಿ ಕನ್ನಡ ಡಿಂಡಿಮ ಮೊಳಗಿದೆ. ಮುಂದಿನ ಪೀಳಿಗೆಗೆ ಕನ್ನಡ ಉಳಿಸಲು ಪಣತೊಟ್ಟ ದುಬೈ ಕನ್ನಡಿಗರಿಂದ ಆರಂಭವಾಗಿದ್ದೇ ದುಬೈ ಕನ್ನಡ ಪಾಠಶಾಲೆ. ಅನಿವಾಸಿ ಭಾರತೀಯರಿಗೆ ವಿಶ್ವದ ಅತಿದೊಡ್ಡ ಉಚಿತ ಕನ್ನಡ ಶಾಲೆ ಇದಾಗಿದ್ದು, 870ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾ ಇದ್ದು, 19 ಶಿಕ್ಷಕರು, 60 ಸ್ವಯಂ ಸೇವಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕನ್ನಡ ಮಿತ್ರರ ಕನ್ನಡ ಪಾಠಶಾಲೆಗೆ ಈಗ ದಶಮಾನೋತ್ಸವದ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆ ಬೆಳವಣಿಗೆಗೆ ಕೊಡುಗೆ ನೀಡಿದವರಿಗೆ ಕನ್ನಡ ಮಿತ್ರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕನ್ನಡಪ್ರಭ Suvarna News chief mentor Ravi Hegde ಅವರಿಗೆ ಕನ್ನಡ ಮಿತ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ದುಬೈ ಕನ್ನಡ ಮಿತ್ರರು ಸಮಿತಿಯ ಅಧ್ಯಕ್ಷ ಶಶಿಧರ್ ನಾಗರಾಜಪ್ಪ, ಉಪಾಧ್ಯಕ್ಷ ಸಿದ್ದಲಿಂಗೇಶ್ ಬಿಆರ್, ಮುಖ್ಯ ಕಾರ್ಯದರ್ಶಿ ಸುನೀಲ್ ಗವಾಸ್ಕರ್, ಖಜಾಂಚಿ ನಾಗರಾಜ ರಾವ್, ಜಂಟಿ ಕಾರ್ಯದರ್ಶಿ ಶಿವಶರಣಪ್ಪ ಮೇಟಿ ಹಾಜರಿದ್ದರು.
ಕನ್ನಡ ಶಾಲೆ ದುಬೈ ಅಂದರೆ ಕನ್ನಡ ಮಿತ್ರರು UAEನವರು ಈ ಕನ್ನಡವನ್ನು 10 ವರ್ಷ ನಡೆಸ್ಕೊಂಡು ಬಂದಿರುವಂತಹ ಈ ದಶಮಾನೋತ್ಸವ ಸಮಾರಂಭಕ್ಕೆ ಇವತ್ತಿನಗಿಂತ ಅತ್ಯಂತ ಸೂಕ್ತವಾದ ದಿನ ಇನ್ಯಾವುದೂ ಇಲ್ಲ. ಯಾಕೆಂದರೆ ಇವತ್ತು ವಿಶ್ವ ಮಾತೆಯರ ದಿನ, ತಾಯಂದಿರ ದಿನ. ಮಾತೃಭಾಷೆಯ ಶಾಲೆಯ ದಶಮಾನೋತ್ಸವಕ್ಕೆ ಇದಕ್ಕಿಂತ ಅತ್ಯುತ್ತಮವಾದಂಥ ದಿನ ಇನ್ಯಾವುದು ಇರಕ್ಕೆ ಸಾಧ್ಯ? ತಾಯಿ ಮಾತೃಭಾಷೆ, ಕನ್ನಡದ ಮಣ್ಣು ಅಂತೇನು ಹೇಳ್ತೀವಿ, ಕರ್ನಾಟಕ ನಮ್ಮ ರಾಜ್ಯ, ಅಲ್ಲೇ ಇವತ್ತು ಕನ್ನಡದ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ. ಸರ್ಕಾರನೇ ಮುಂದೆ ನಿಂತು ಸರ್ಕಾರಿ ಕನ್ನಡ ಶಾಲೆಗಳನ್ನು ಮುಚ್ಚುವಂಥ ಕೆಲಸವನ್ನು ಬೇಕಾದಷ್ಟು ಕಡೆ ಮಾಡ್ತಾ ಇದೆ. ಅಂಥದ್ರಲ್ಲಿ ಈ ಮರುಭೂಮಿ, ಅಕ್ಷರಶಃ ಕನ್ನಡಕ್ಕೆ ಇದು ಒಂದು ಮರುಭೂಮಿ. ಕನ್ನಡದ ಬೆಳೆ ಇಲ್ಲಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಜಾಗದಲ್ಲಿ ನೀವು ಕನ್ನಡದ ಬೆಳೆಯನ್ನು ಬೆಳೆದು ಅದನ್ನು ಮರವಾಗಿ ಫಲ ಕೊಡಿಸೋದಕ್ಕೆ ಸಿದ್ಧ ಆಗ್ತಿದ್ದೀರಲ್ಲ, ಇದು ನೀವು ಕನ್ನಡಕ್ಕೆ ಮಾಡ್ತಾ ಇರುವಂಥ ಅತ್ಯಂತ ದೊಡ್ಡ ಸೇವೆ. ಇದು ಯಾಕೆ ಅತ್ಯಂತ ದೊಡ್ಡ ಸೇವೆ ಆಗತ್ತೆ ಅಂತಂದರೆ, ನಾವು, ನೀವು, ನಮ್ಮ ಜನ್ರೇಷನ್ನವರು, ನಮ್ಮ ಅಪ್ಪ ಅಮ್ಮನ ಜನ್ರೇಷನ್ನವರು, ನಮ್ಮ ಸಮಕಾಲೀನರು ಕನ್ನಡದಲ್ಲಿ ಮಾತಾಡ್ತೀವಿ, ಕನ್ನಡದಲ್ಲಿ ಇರ್ತೀವಿ. ನಾವು ಇರುವಷ್ಟು ದಿನದವರೆಗೆ ಕನ್ನಡಕ್ಕೆ ಯಾವುದೇ ಭಯನೂ ಇಲ್ಲ. ಆದರೆ ನಮ್ಮ ಮುಂದಿನ ಪೀಳಿಗೆ ಇದೆಯಲ್ಲ, ಅದಕ್ಕೆ ಕನ್ನಡದ ಕೊಂಡಿಯನ್ನು ಕಳಚ್ಕೊಂಡು ಹೋಗ್ತಾ ಇರುವಂಥದ್ದು ಎಲ್ಲ ಕಡೆ ಕಾಣಿಸ್ತಾ ಇದೆ. ಇದು UAE, Dubai ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಕೂಡ ಹಾಗೆ ಆಗ್ತಾ ಇದೆ. ಹಾಗಾಗಿ ಕನ್ನಡ ಉಳಿಬೇಕು ಅಂದರೆ ನಾವಷ್ಟು ಮಾತಾಡಿಕೊಂಡು ಕನ್ನಡದ ಕೇಳ್ಕೊಂಡು ಕನ್ನಡದಲ್ಲಿ ಮಜಾ ಮಾಡ್ಕೊಂಡಿದ್ರೆ ಆಗಲ್ಲ, ಅದು ಮುಂದಿನ ಪೀಳಿಗೆಗೆ ವರ್ಗಾವಣೆ ಆಗಬೇಕು. ಅದಕ್ಕಾಗಿ ನಿಮ್ಮ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.